ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಚಿಕನ್ ಡ್ರೈ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಸಿಂಪಲಾಗಿ ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಬೋದು. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಚಿಕನ್ ಡ್ರೈ ಹೇಗೆ ಮಾಡೋದು ಅಂತ ನೋಡೋಣ. ಫುಲ್ ವಿಡಿಯೋವನ್ನು ನೋಡಿ.
ಒಂದು ಅರ್ಧ ಕೆಜಿ ಆಗುವಷ್ಟು ಚಿಕನ್ ತಗೊಂಡಿದ್ದೇನೆ. ಇದು ಬೋನ್ಲೆಸ್ ಉಂಟು, ಬೋನ್ ವಿದ್ದು ತಗೊಳ್ಬೋದು. ನಿಮಗೆ ಯಾವುದು ಬೇಕೋ ಹಾಗೆ ತಗೊಳ್ಬೋದು, ಇಲ್ಲ ಒಟ್ಟಿಗೆ ತಗೊಳ್ಬೋದು. ನಾನು ಒಟ್ಟಿಗೆ ತಗೊಂಡಿದ್ದೇನೆ. ಎಂತೆಲ್ಲ ಸಾಮಗ್ರಿಗಳು ಬೇಕು ಅಂತ, ಒಂದು 4 ಗಿಡ್ಡ ಮೆಣಸು, ಒಂದು 3 ಉದ್ದ ಮೆಣಸು ಖಾರಕ್ಕೆ ಅನುಗುಣವಾಗಿ, ಒಂದು ಸಣ್ಣ ಸ್ಪೂನ್ ಇಲ್ಲ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸು, ಅರ್ಧ ಸ್ಪೂನು ಗರಂ ಮಸಾಲೆ ಹುಡಿ, ಅರ್ಧ ಸ್ಪೂನು ಅರಶಿನ ಹುಡಿ, ಮತ್ತು ಒಂದು ಸಣ್ಣ ಸ್ಪೂನು ಜೀರಿಗೆ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸೋಂಪು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಂದು 2 ಕಾಯಿ ಮೆಣಸನ್ನು ಹೀಗೆ ಇಟ್ಟಿದ್ದೆ. ನೀವೆಲ್ಲ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಖಾರ ಇದು ಒಂದು 2 ಕಾಯಿ ಮೆಣಸು ತಗೊಂಡಿದ್ದೆ. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಒಂದು 2 ನೀರುಳ್ಳಿ ಹೀಗೆ ಕಟ್ ಮಾಡಿದೆ. ನಾನು ಸ್ವಲ್ಪ ನೀರುಳ್ಳಿ ಜಾಸ್ತಿ ಹಾಕಿದರೆ ಟೇಸ್ಟ್ ಒಳ್ಳೆಯಾಗಿರ್ತದೆ. ಮತ್ತು ಅರ್ಧ ಲಿಂಬೆ ಸ್ಪೂನಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ತಗೊಂಡಿದ್ದೇನೆ. ಎಲ್ಲ ಡ್ರೈ ರೋಸ್ಟ್ ಮಾಡಲಿಕ್ಕೆ ಕರಿಮೆಣಸು ಹಾಕಿಕೊಳ್ಳಿ, ಮೆಣಸು ಮತ್ತು ಇದು ಮೆಣಸು ಸ್ವಲ್ಪ ಉರಿಬೇಕು. ಮೆಣಸು ಕರಿಮೆಣಸೆಲ್ಲ ಸ್ವಲ್ಪ ಉರಿಲಿ, ಮತ್ತು ಜೀರಿಗೆ ಎಲ್ಲ ಹಾಕಿದರೆ ಆಯಿತು. ಒಟ್ಟಿಗೆ ಹಾಕಿದರೆ ಜೀರಿಗೆ ಎಲ್ಲ ಖರ್ಚು ಹೋಗ್ಬಿಡ್ಬೋದು. ಅದೇ ಮೇಲೆ ಜೀರಿಗೆ ಮತ್ತು ಸೋಂಪು, ಕೊತ್ತಂಬರಿ. ತುಂಬ ಕಷ್ಟ ಇಲ್ಲ, ದಿಢೀರಾಗಿ ಎಣಸುವಾಗ ಮಾಡಿಕೊಳ್ಬೋದು ಇದು. ಈಗ ಸ್ವಲ್ಪ ಜೀರಿಗೆ ಕೊತ್ತಂಬರಿ ಎಲ್ಲ ಕಲರ್ ಬರುವವರೆಗೆ ಹುರಿಬೇಕು. ಕೊತ್ತಂಬರಿ ಜೀರಿಗೆ ಎಲ್ಲ ಸ್ವಲ್ಪ ಇದು ಕಲರ್ ಬಂದಿದೆ, ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿದ್ದೇನೆ. ಇದು ಆಲ್ರೆಡಿ ಹುಡಿ ಮಾಡಿಟ್ಟ ಮಿಕ್ಸಿ ಜಾರು, ಅದರಲ್ಲಿ ನಾವು ಹುಡಿ ಮಾಡಿಕೊಳ್ತಿದ್ದೇನೆ ಇದನ್ನು. ಇದನ್ನು ಮುಚ್ಚಿಟ್ಟು ಹುಡಿ ಮಾಡಿಟ್ಟಿದ್ದೇನೆ. ಅದೇ ಬಾಣಲೆಯಲ್ಲಿ ಮಾಡಿಕೊಡ್ತಿದ್ದೇನೆ. ಅದಕ್ಕೆ ಎಣ್ಣೆ ಹಾಕಿಕೊಳ್ತಿದ್ದೇನೆ. ಕಾಲು ಟೀ ಸ್ಪೂನ್ ಆಗುವಷ್ಟು ಇದು ಸಾಸಿವೆ ಹಾಕಿಕೊಳ್ಳಿ, ವಿಡಿಯೋದಲ್ಲಿ ತೋರಿಸಲಿಲ್ಲ. ಒಂದು ಚಿಟಿಕೆ ಆಗುವಷ್ಟು ಮೆಂತಿ ಹಾಕಿಕೊಳ್ಳಿ. ಇದು ಎರಡು ನಾನು ವಿಡಿಯೋದಲ್ಲಿ ತೋರಿಸಲಿಲ್ಲ. ಸಾಸಿವೆ, ಮೆಂತ್ಯ, ಮೆಣಸೆ ಒಂದು ಚಿಟಿಕೆ ಸಾಕು, ಜಾಸ್ತಿ ಹಾಕಿಕೊಳ್ಳಬೇಡಿ, ಕಹಿ ಆಗ್ಬೋದು. ಈಗ ಸಾಸಿವೆ ಸಿಡಿದ ಮೇಲೆ ನೀರುಳ್ಳಿ ಹಾಕಿ, ನೀರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಬೋದು. ಹಾಕಿದರೆ ತುಂಬ ಟೇಸ್ಟಿಯಾಗಿರ್ತದೆ.
ಒಳ್ಳೆ ಹುರಿಬೇಕು. ನೀರುಳ್ಳಿದು ಕಲರನ್ನು ಚೇಂಜ್ ಆಗಬೇಕು. ಸ್ವಲ್ಪ ಕರಿಬೇವು ಹಾಕಿ ಒಳ್ಳೆ ಹುರಿಯೋದು. ನೀರುಳ್ಳಿದು ಕಲರ್ ಚೇಂಜ್ ಆಗುವವರೆಗೆ ಹುರಿಬೇಕು. ಕಾಯಿ ಮೆಣಸು ಹಾಕಿ ಒಳ್ಳೆ ಹುರಿಬೇಕು. ಬೇಗ ಸ್ಮೂತ್ ಆಗ್ತದೆ. ಸ್ವಲ್ಪ ಉಪ್ಪು ಹಾಕಿದ್ದು ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿ. ನೀರುಳ್ಳಿದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ನೀರುಳ್ಳಿದು ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಸಾಕು. ತುಂಬ ಕಲರ್ ಚೇಂಜ್ ಆಗಬೇಕು ಅಂತಿಲ್ಲ. ಈಗ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಳ್ಳೆಯದು ಮಿಕ್ಸ್ ಮಾಡಿ.
ಅರಶಿನ ಹುಡಿ ಹಾಕಿ ಮತ್ತು ಗರಂ ಮಸಾಲೆ ಹುಡಿ ಹಾಕಿಕೊಳ್ಳಿ.
ಹಾಕಿ ಒಳ್ಳೆಯದು ಮಿಕ್ಸ್ ಮಾಡಿ. ಪುಡಿ ಮಾಡಿಟ್ಟ ಮಸಾಲೆ, ಪುಡಿ ಮಾಡಿಟ್ಟ ಮಸಾಲೆ ಹಾಕಿದ ಮೇಲೆ ಹೀಗೆ ಸಣ್ಣ ಉರಿಯಲ್ಲಿ ಮತ್ತು ಒಳ್ಳೆಯದು ಮಿಕ್ಸ್ ಮಾಡಿ. ಈಗ ಚಿಕನ್ ಹಾಕಿಕೊಳ್ಳಿ. ಚಿಕನ್ ಹಾಕಿ ಒಳ್ಳೆಯದು ಮಿಕ್ಸ್ ಮಾಡಿ. ಡ್ರೈ ಚಿಕನ್ನ ಮಾಡೋದು, ಅದಕ್ಕೆ ಸ್ವಲ್ಪ ನೀರು ಹಾಕಿಕೊಳ್ಬೇಕು. ಮಸಾಲೆ ಒಟ್ಟಿಗೆ ಬೇಯಬೇಕು, ಹಾಗೆ ಸಾಕು. ಈಗ ಮುಚ್ಚಿಡಿ, ಮೀಡಿಯಮ್ ಉರಿಯಲ್ಲಿ ಬೇಯಲಿ, ಮತ್ತು ರುಚಿ ನೋಡಿಕೊಳ್ಬೇಕು. ಈಗ ಸ್ವಲ್ಪ ಹೊತ್ತಾಗಿದೆ, ಸ್ವಲ್ಪ ನೀರು ಹಾಕಿದ್ದು ಮತ್ತು ಅದರೊಟ್ಟಿಗೆ ಬೇಯ್ತಾ ಉಂಟು. ಮತ್ತು ಚಿಕನ್ದು ನೀರು ಬಿಟ್ಟು ಈಗ ರುಚಿ ನೋಡಿಕೊಳ್ಬೇಕು, ಉಪ್ಪು ಸಾಕಾ ಬೇಕಂತ ಈಗ ನೋಡಿಕೊಳ್ಳಿ. ನಾನು ರುಚಿ ನೋಡಿ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಮತ್ತು ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಲಿಂಬೆ ರಸ ಹಾಕಿಕೊಳ್ಬೇಕು. ಈಗ ಲಿಂಬೆ ಹಾಕಿದ ಮೇಲೆ ಒಮ್ಮೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಒಮ್ಮೆ ಒಳ್ಳೆ ಮಿಕ್ಸ್ ಮಾಡಿ ಈಗ ಇನ್ನು ಸ್ವಲ್ಪ ಬೇಯಲಿ, ಸ್ವಲ್ಪ ಡ್ರೈ ಆಗಬೇಕು, ಸ್ವಲ್ಪ ಬೇಯಬೇಕು ಅಷ್ಟೇ. ಈಗ ಇದನ್ನು ಮುಚ್ಚಿಡ್ತಿದ್ದೇನೆ, ಸ್ವಲ್ಪ ಮಸಾಲೆ ಒಟ್ಟಿಗೆ ಬೇಯಲಿ. ಈಗ ನೋಡಿ, ಚಿಕನ್ ಒಳ್ಳೆ ಬೆಂದಿದೆ. ಮತ್ತು ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ತಿದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಮಿಕ್ಸ್ ಮಾಡಿ ಡ್ರೈ ಆಗಿದೆ ನೋಡಿ, ಎಷ್ಟು ಒಳ್ಳೆ ಡ್ರೈ ಆಗಿದೆ. ಡ್ರೈ ಆಗದವರು ಸ್ವಲ್ಪ ಹೀಗೆ ತೆರೆದಿಟ್ಟು ಡ್ರೈ ಮಾಡಿಕೊಳ್ಳಿ. ನೋಡಿ, ಸೂಪರ್ ಆಗಿರುವಂಥ ಚಿಕನ್ ಡ್ರೈ ರೆಡಿಯಾಗಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡಿಕೊಳ್ಳುತ್ತಿದ್ದೇನೆ. ನೋಡಿ, ಈಗ ಸರ್ವಿಂಗ್ ಹಾಕಿಕೊಳ್ತೀನಿ ಸರ್ವಿಂಗ್ ಪ್ಲೇಟಿಗೆ. ನೋಡಿ ಎಷ್ಟು ಒಳ್ಳೆ ಬಂದಿದೆ ಅಂತ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಾಗಿದೆ ಚಿಕನ್ ಡ್ರೈ. ತುಂಬ ಟೇಸ್ಟಿಯಾಗಿರ್ತದೆ. ತುಂಬ ಸಿಂಪಲಾಗಿ ಬ್ಯಾಚುಲರ್ಗೂ ಮಾಡ್ಬೋದು. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.